ಹಾಯ್ ಫ್ರೆಂಡ್ಸ್, ನಮಸ್ತೆ. ಇವತ್ತು ನಡೆದಿರ್ತಕ್ಕಂತಹ ಕಡ್ಡಾಯ ಕನ್ನಡ ಎಕ್ಸಾಮ್ದು ಕೀ ಆನ್ಸರ್ನ ನಾವು ನೋಡ್ತಾ ಹೋಗೋಣ, ಓಕೆನಾ? ಎಕ್ಸಾಮ್ ಹೇಗಿದೆ, ಈಸಿ ಇದೆಯಾ ಅಥವಾ ಡಿಫಿಕಲ್ಟ್ ಇತ್ತಾ, ಹೇಗಿದೆ ಅಂತ ಹೇಳಿ ಕಮೆಂಟ್ ಮಾಡುವುದರ ಮುಖಾಂತರ ತಿಳಿಸಿ. ಅದೇ ರೀತಿ ನಮ್ಮ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲೋ ಸಬ್ಸ್ಕ್ರೈಬ್ ಆಗಿ. ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೂ ಅವೈಲಬಲ್ ಇರುತ್ತೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ, ಆ ನಂಬರ್ಗೆ ನೀವು ಕಾಲ್ ಮಾಡಿ. ಎಲ್ಲ ರೀತಿಯ ಬುಕ್ಸು ಕೂಡ ಇದೆ, ಫ್ರೀ ಶಿಪ್ಪಿಂಗ್ ಇರುತ್ತೆ. ಇವಾಗ ಕೀ ಆನ್ಸರ್ ನೋಡ್ತಾ ಹೋಗೋಣ. ಕೆಳಗಿನ ಪದಗಳ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಪದಗಳ ಗುಂಪು ಯಾವುದು ಅಂತ ಕೇಳಿದರೆ ಇಲ್ಲಿ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ, ಇದು ಗುಂಪಿಗೆ ಸೇರಿದ ಪದವಾಗುತ್ತೆ. ಬೇರೆ ಆಪ್ಷನ್ ಓದೋಕ್ಕೆ ಹೋಗಲ್ಲ, ಯಾಕೆಂದರೆ ನಿಮ್ಮ ಎಲ್ಲರೂ ಕೂಡ ಎಕ್ಸಾಮ್ ಬಂದಿದ್ದೀರಾ, ಆಪ್ಷನ್ ಎಲ್ಲ ಓದಿದ್ದೀರಾ. ಸೊ ನಿಮಗೆ ಬೇಕಾಗಿರ್ತಕ್ಕಂಥದ್ದು ಆನ್ಸರ್ ಅಷ್ಟೇ ಅಲ್ವಾ? ಸೊ ಹಾಗಾಗಿ ನಾನು ಬೇರೆ ಆಪ್ಷನ್ ಓದೋಕ್ಕೆ ಹೋಗಲ್ಲ. ಕುಲಾಲ ಚಕ್ರ ಎಂಬ ಪದದ ಅರ್ಥ, ಇದು ಕೂಡ ಮಡಕೆ ಮಾಡಲು ಕುಂಬಾರನು ಬಳಸುವ ಸಾಧನ. ಇನ್ನು ಪಟ್ಟಿ 1 ಮತ್ತು ಪಟ್ಟಿ 2ನ್ನು ಹೊಂದಿಸಿ ಬರೀರಿ ಅಂತ ಹೇಳಿದರೆ, ಸೊ ಇದಕ್ಕೆ ಆಪ್ಷನ್ 3 ಆಗುತ್ತೆ. ಓಕೆ, ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. ಜೋಗದ ಸಿರಿ ಬೆಳಕಿನಲ್ಲಿ KS Nisar Ahmed, ಮೂಡಲ ಮನೆಯ ಮುತ್ತಿನ ನೀರಿನ ದಾರಾ ಬೇಂದ್ರೆ, ಆನಂದಮಯ ಈ ಜಗ ಹೃದಯ, ಇದಕ್ಕೆ ಆನ್ಸರ್ ಕುವೆಂಪು. ಅಚ್ಚೇವು ಕನ್ನಡದ ದೀಪ DS ಕರ್ಕಿಯವ್ರದ್ದಾಗುತ್ತೆ. ಇನ್ನು ಪೂರ್ಣಚಂದ್ರ ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ ಅಂತ ಕೇಳಿದರೆ ನೀಳ್ಗಲತೆ ಎಂಬ ಪ್ರಕಾರಕ್ಕೆ ಸೇರಿದೆ. ಇನ್ನು ಐದನೇ ಕ್ವಶನ್ ಬಂದುಬಿಟ್ಟು ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿ ರಚನೆಯಾದ ಕೃತಿ ಯಾವುದು ಅಂತ ಕೇಳಿದರೆ ಅದಕ್ಕೆ ಆಪ್ಷನ್ ಬಂದುಬಿಟ್ಟು ವೀರೇಶ ಚರಿತೆ ಅಂತ ಏನಿದೆನೋ ಅದು ಸರಿಯಾದ ಆನ್ಸರ್ ಆಗಿರುತ್ತೆ. ಇನ್ನು ಹೊಂದಿಸಿ ಬರೆಯಿರಿ ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಬಂದುಬಿಟ್ಟು ಸಿ ಆಗಿರುತ್ತೆ. ಆಸ್ತೆ ಅಂದರೆ ಶ್ರದ್ಧೆ ಅಂತ, ಓಕೆನಾ. ಉತ್ಕರ್ಷ ಅಂದರೆ ಏಳಿಗೆ ಅಂತ, ಆಗ್ರಣಿ ಅಂದರೆ ಏನಪ್ಪ ಅಂದರೆ ಮುಂದಾಳು ಅಂತ, ಇಶುದಿ ಅಂದರೆ ಒತ್ತಳಿಕೆ ಅಂತ ಆಗುತ್ತೆ. ಈ ಕಡೆಯೂ ಕೂಡ ಮತ್ತೆ ಕೆಳಗಿನ ಅರ್ಥದೊಂದಿಗೆ ಹೊಂದಿಸಿ ಬರೀ, ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೀ ಅಂತ ಇದೆ. ಸೊ ಇದಕ್ಕೆ ಆನ್ಸರ್ ಯಾವುದಪ್ಪ ಅಂದರೆ ಆಪ್ಷನ್ 4 ಕರೆಕ್ಟ್ ಆಗುತ್ತೆ. ಉಡಗಿಸು ಅಂದರೆ ತಗ್ಗಿಸು, ಕಸಾಯಿ ಅಂದರೆ ಕಟಕು ಆಗುತ್ತೆ. ಓಕೆ, ಕಳಬ ಅಂದರೆ ಏನಾಗುತ್ತೆ ಅಂದರೆ ಮೂರನೇದು ಆನೆಯ ಮೊರೆಯಾಗುತ್ತೆ. ಕಪೋತ ಅಂದರೆ ಪಾರಿವಾಳ ಆಗುತ್ತೆ. ಓಕೆ, ಇದಕ್ಕೆ ನಾಲ್ಕನೇದು ಆಪ್ಷನ್ 4 ಸರಿಯಾದ ಪದವಾಗಿರುತ್ತೆ. ವಿರುದ್ಧ ಪದವಲ್ಲ ಅಂದರೆ ಇದು ಎಲ್ಲರೂ ಕೂಡ ಸರಿಯಾಗಿ ಬರೆದಿರ್ತೀರ. ಓಕೆ, ಸಂಧ್ಯಾ ಮತ್ತು ಸಂಜೆ ವಿರುದ್ಧ ಪದವಾಗ ಇರಲ್ಲ. ಇನ್ನು ನೆಕ್ಸ್ಟು ಮತ್ತು ತತ್ಸಮ ತದ್ಭವಗಳನ್ನ ಹೊಂದಿಸಿ ಬರೆಯಿರಿ ಅಂತ ಹೇಳಿ ಕೊಟ್ಟಿದ್ದಾರೆ. ಓಕೆ, ತತ್ಸಮ ತದ್ಭವಗಳು, ಇದಕ್ಕೆ ಆಪ್ಷನ್ 2 ಏನಿದೆನೋ ಇದು ಕರೆಕ್ಟ್ ಆಗಿರುತ್ತೆ. ಕಾವ್ಯ, ಕಬ್ಬ, ಗೋಷ್ಠಿ. ಓಕೆನಾ, ಗೋಷ್ಠಿಗೆ ಬಂದುಬಿಟ್ಟು ನಾಲ್ಕನೇದು ಗೊಟ್ಟೆ, ಛತ್ರಿಕ, ಸತ್ತಿಗೆ, ತಟ, ದಡ. ಓಕೆ, ಇದು ಮನೆಯ ತನಕ ಎನ್ನುವುದು ಯಾವುದು ಅಂತ ಕೇಳಿದರೆ, ಮನೆಯ ತನಕ ಎನ್ನುವುದು ಯಾವುದಪ್ಪ? ಅಂದರೆ ಯಾವುದಿದು? ಕೃದಂತವಯನ, ಸಾಮಾನ್ಯವಯನ, ಯಾವುದು ಅಂತ ಕೇಳಿದ್ದಾರೆ. ಸೊ ಇದಕ್ಕೆ ಬಂದ್ಬಿಟ್ಟು ಆಪ್ಷನ್ 3 ಏನಿದೆನೋ ತದ್ದಿತಾಂತವಯ, ಇದು ಕರೆಕ್ಟ್ ಆಗಿರುತ್ತೆ. ಇಲ್ಲಿ 11ನೇ ಕ್ವಶನ್ ಬಂದ್ಬಿಟ್ಟು ಇದು ಕೃದಂತ ಭಾವನಾಮಕ್ಕೆ ಉದಾಹರಣೆ ಅಂತ ಕೇಳಿದ್ದಾರೆ. ಕೃದಂತ ಭಾವನಾಮ ಯಾವುದು? ಸೊ ಭಾವನಾಮವನ್ನು ಕೇಳಿದರೆ ಕೆಲವೊಬ್ಬರು ಹಿರಿತನ ಅಂತ ಹಾಕಿ ಬಂದಿದ್ದೀರಾ. ನೋಡುವುದರ ಭಾವ ನೋಟ, ಈ ರೀತಿ ಅರ್ಥ ಮಾಡಿಕೊಂಡು ನೀವು ಹಾಕಿ ಬರಬೇಕಿತ್ತು. ಕೃದಂತ ಅಂದರೆ ಇದು ಕ್ರಿಯಾಪದವನ್ನು, ಕೃದಂತ ಅಂದ ತಕ್ಷಣ ಕ್ರಿಯಾಪದವನ್ನು ಸೂಚಿಸುತ್ತೆ. ಓಕೆನಾ? ಕೃದಂತ ಭಾವನಾಮಕ್ಕೆ ಉದಾಹರಣೆ ನೋಟ ಬಂದ್ಬಿಟ್ಟು. ಇನ್ನು ನೆಕ್ಸ್ಟ್ನೇ ಕ್ವಶನ್ನು, ವಾಕ್ಯವನ್ನು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಅರ್ಥಪೂರ್ಣ ವಾಕ್ಯ ರಚನೆ ಮಾಡಿ ಅಂತ ಇದೆ. ಇದಕ್ಕೆ ಆಪ್ಷನ್ ಬಂದ್ಬಿಟ್ಟು BADC. B ಫಸ್ಟ್ನೇದು BADC. ಓಕೆನಾ? ಬಿ ಅಂದರೆ ನನಗೆ ಬಿಸಿ ರಕ್ತದ 100 ಯುವಕರನ್ನು ಕೊಡಿ, ನಾನು ನಿಮಗೆ ಸ್ವತಂತ್ರ ತಂದುಕೊಡುತ್ತೇನೆ. ಪಾಲಿಗೆ ಬಂದದ್ದು ಪಂಚಾಮೃತ ಅಂತ ಹೇಳ್ತಿದ್ದಾರೆ. 13th one ಇದು ಆಪ್ಷನ್ 1 ಮತ್ತು ಆಪ್ಷನ್ 3ರಲ್ಲಿ ಕನ್ಫ್ಯೂಷನ್ ಆಗುತ್ತೆ. ದೊರೆತಿದ್ದಲ್ಲಿಯೇ ತೃಪ್ತರಾಗು ಅಥವಾ ಅಂದುಕೊಂಡಿದ್ದು ದೊರೆತಾಗ ಸ್ವೀಕರಿಸಬೇಕು. ಓಕೆ, ಇದಕ್ಕೆ ನಿಮ್ಮ ಆಪ್ಷನ್ ಯಾವುದು ಅಂತ ಹೇಳಿ ಕಮೆಂಟ್ ಮಾಡೋದ್ರ ಮುಖಾಂತರ ತಿಳಿಸಿ. ಬಟ್ ಇಲ್ಲಿ ಆಪ್ಷನ್ ಯಾವುದು ಕರೆಕ್ಟ್ ಆಗುತ್ತೆ ಅಂದರೆ ಆಪ್ಷನ್ 3 ಏನಿದೆನೋ ದೊರೆತಿದ್ದಲ್ಲಿಯೇ ತೃಪ್ತರಾಗಬೇಕು, ಅದು ಕರೆಕ್ಟ್ ಆಗುತ್ತೆ. ಬಟ್ ನಿಮ್ಮದು ಯಾವುದು ಅಂತಲೂ ಕೂಡ ತಿಳಿಸಿ ಕಮೆಂಟ್ ಮಾಡಿ. ತಾವು ಕಡಿಮೆ ಮಾತನಾಡಿದ್ದೀರಿ, ಹೆಚ್ಚು ಕೆಲಸ ಮಾಡಿದ್ದೀರಿ. ಈ ವಾಕ್ಯದಲ್ಲಿ ಅಡಿಗೆರೆ ಎಳೆದಿರುವ ಮುಂದೆ ಯಾವ ಲೇಖನ ಚಿಹ್ನೆಗಳನ್ನು ಬಳಸಲಾಗಿದೆ ಅಂತ ಕೇಳಿದೆ. ಸೊ ಇದಕ್ಕೆ option second. Okay, option second ಏನಿದೆ ಅರ್ಧ ವಿರಾಮ ಚಿಹ್ನೆ ಮತ್ತು ಪೂರ್ಣ ವಿರಾಮ ಚಿಹ್ನೆ. ಓಕೆನಾ? ಇದು ಆಪ್ಷನ್ ಸೆಕೆಂಡ್ ಕರೆಕ್ಟ್ ಆಗುತ್ತೆ. ಇದು 15ನೇ ಕ್ವಶನ್ ತುಂಬ ಈಸಿ ಇದೆ, ಎಲ್ಲರೂ ಕೂಡ ಹಾಕಿ ಬಂದಿರ್ತೀರ. ಇಲ್ಲಿ ತ ತ the the ನ ಈ ಅಕ್ಷರಗಳಿಗೆ ಹೊಂದಿಕೆ ಆಗುವ ಅಕ್ಷರಗಳು ಅಂತ ಯಾವುದು ಅಂತ ಕೇಳಿದರೆ ಇದಕ್ಕೆ ಆಪ್ಷನ್ ಬಂದುಬಿಟ್ಟು ಬಿ ಮತ್ತು ಡಿ ಏನಿದೆನೋ ಆಪ್ಷನ್ ಸಿ ಕರೆಕ್ಟ್ ಆಗುತ್ತೆ. ಓಕೆನಾ? ಲಾ ಮತ್ತು ಡಿ ಸ ಈ ಅಕ್ಷರಗಳು ಕರೆಕ್ಟ್ ಆಗುತ್ತೆ. ಇನ್ನು 17ನೇ ಕ್ವಶನ್ ಬಂದುಬಿಟ್ಟು ಸರಿಯಾದ ಲೇಖನ ಚಿಹ್ನೆಗಳನ್ನು ಬಳಸುವುದನ್ನು ಗುರುತಿಸಿ. ಇಲ್ಲಿ ಆಪ್ಷನ್ಸ್ ಬಿ ಏನಿದೆನೋ ಅದು ಕರೆಕ್ಟ್ ಆಗಿರುತ್ತೆ. ಓಕೆ, ಆಪ್ಷನ್ ಬಿ ಕರೆಕ್ಟ್ ಆಗಿದೆ. ಇನ್ನು ನೆಕ್ಸ್ಟ್ ಒನ್ ನೋಡ್ತಾ ಹೋಗೋಣ. 18ನೇ ಕ್ವಶನ್ ಬಂದುಬಿಟ್ಟು 18th ಒನ್ನಿಗೆ ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ ಡಿ, ಆಪ್ಷನ್ ಡಿ ಸರಿಯಾದ ಉತ್ತರವಾಗಿರುತ್ತೆ. ಇನ್ನು 19th ಕ್ವಶನ್ನಿಗೆ ಯಾವುದಪ್ಪ ಆಪ್ಷನ್ ಅಂದರೆ ಆಪ್ಷನ್ ಸಿ ಏನಿದೆನೋ ಅದು ಕರೆಕ್ಟ್ ಆಗಿರುತ್ತೆ. ಓ ಎನ್ನುವುದು ಓಕೆ ಕೊಲ್ಲು ಆಗುತ್ತೆ, ಒಕ್ಕಲಿಕ್ಕು ಅನ್ನುವುದು ಪ್ರೀತಿ ಆಗುತ್ತೆ, ಒಸೆ ಅನ್ನುವುದು ಏನಾಗುತ್ತೆ? ಓಕೆ, ಸಾರಿ, ಆಪ್ಷನ್ 4 ಕರೆಕ್ಟ್ ಆಗುತ್ತೆ. ಓಕೆ, ಓ ಎನ್ನುವುದು ಸಾಗಿಸು ಅಂತ. ಒಕ್ಕಲಿಕ್ಕು ಅಂದರೆ ಮೂರನೇದು ಕೊಲ್ಲು ಅಂತ. ಹೊಸೆ ಅಂದರೆ ಪ್ರೀತಿ, ಹೂವು ಅಂದರೆ ನಾಲ್ಕನೇದು ಸಂರಕ್ಷಿಸು. ಓಕೆನಾ? ಆಪ್ಷನ್ 4 ಇದಕ್ಕೆ ಸರಿಯಾದ ಉತ್ತರ ಆಗಿರುತ್ತೆ. 19th ಒನ್ನಿಗೆ ಆಪ್ಷನ್ 4 ಏನಿದೆನೋ ಅದು ಸರಿಯಾದ ಉತ್ತರ. ಇನ್ನು 20ನೇ ಕ್ವಶನ್ಗೆ ಇಲ್ಲಿ ಆರಾಮಾಗಿ ನೀವು ಐಡೆಂಟಿಫೈ ಮಾಡಿದ್ದೀರಾ. ಓಕೆನಾ? ಇದಕ್ಕೆ ಆಪ್ಷನ್ 20ಕ್ಕೆ ಏನಪ್ಪ ಅಂದರೆ ಆಪ್ಷನ್ 3 ಏನಿದೆನೋ ಇದು ಕರೆಕ್ಟ್ ಆಗುತ್ತೆ. ಅನ್ವರ್ಥನಾಮ ವ್ಯಾಪಾರಿ, ಗುಣವಾಚಕ ಬಂದುಬಿಟ್ಟು ಗುಣಗಳನ್ನ ಹೇಳ್ತಕ್ಕಂಥದ್ದು. ಸೊ ಗುಣಗಳನ್ನ ಹೇಳ್ತಕ್ಕಂಥದ್ದು ಯಾವುದು ಅಂದರೆ ಹೊಸ ಬಟ್ಟೆ, ಗುಣವಾಚಕ, ಬಟ್ಟೆಯ ಗುಣವಾಚಕನ ಹೇಳ್ತಾ ಇದೆ. ಪ್ರಕಾರವಾಚಕ ಅಂಥದ್ದು ಇಂಥದ್ದು ಅಂತ ಹೇಳಿದರೆ ಪ್ರಕಾರವಾಚಕ. ಕೃದಂತ ಭಾವನಾಮ ಇಲ್ಲಿ ನೋಡುವುದರ ಭಾವ ನೋಟ. ಓಕೆ, ಇದು ಆನ್ಸರ್ ಕೃದಂತ ಭಾವನಾಮ ಅಂತ ಇದೇ ಕ್ವಶನ್ ಪೇಪರಲ್ಲಿ ಲಾಸ್ಟ್ ಕೊಟ್ಟಿದ್ದಾರೆ. ಸೊ ನೋಟ ಅದಕ್ಕೂ ಸೇಮ್ ಆನ್ಸರು, ಇದಕ್ಕೂ ಸೇಮ್ ಆನ್ಸರು, ಇದು ಅದು ಸೇಮ್ ಇದೆ ಆನ್ಸರ್. ಇನ್ನು 21ನೇ ಕ್ವಶನಿಗೆ ಆನ್ಸರ್ ಬಂದುಬಿಟ್ಟು ಆಪ್ಷನ್ ಸೆಕೆಂಡ್ ಏನಿದೆನೋ ಅದು ಸರಿಯಾದ ಉತ್ತರವಾಗಿರುತ್ತೆ. ಆಪ್ಷನ್ ಸೆಕೆಂಡ್. ನಿತ್ಯ ನಪುಂಸಕ ಲಿಂಗ ದಂಡು ಬಂದೀತು. ಓಕೆ, ವಾಚ್ಯಲಿಂಗ ಬಂದುಬಿಟ್ಟು ನೀನು ತಾಯಿ. ಸ್ತ್ರೀ ನಪುಂಸಕ ಲಿಂಗ ಬಂದುಬಿಟ್ಟು ದೇವತೆ ಒಲಿಯಿತು. ಇನ್ನು ಪನ್ನ ನಪುಂಸಕ ಲಿಂಗ ಬಂದುಬಿಟ್ಟು ಚಂದ್ರೋದಯವಾಯಿತು. ಇನ್ನು ಈ ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತ ಕೇಳಿದರೆ 22ನೇ ಕ್ವಶನಿಗೆ ಆನ್ಸರ್ ಬಂದುಬಿಟ್ಟು ಓಕೆ ಆಪ್ಷನ್ ಸೆಕೆಂಡ್ ಏನಿದೆನಾ ಅದು ಹೇಳಿಕೆ 2 ಮಾತ್ರ ತಪ್ಪು. ಓಕೆ, ಇದು ಕರೆಕ್ಟಾಗಿರುತ್ತೆ. ಇನ್ನು 23ನೇದಕ್ಕೆ ಸಕಲ ಐಶ್ವರ್ಯ ಯಾವ ಸಂಧಿ ಅಂದರೆ ವೃದ್ಧಿ ಸಂಧಿ ಇದೆ. ಇಲ್ಲಿ 50 ಇದೆ ಅಪ್ಪ, 50 ಎಲ್ಲೆಲ್ಲಿ ಬರುತ್ತೋ ಅವೆಲ್ಲ ವೃದ್ಧಿ ಸಂಧಿ ಆಗ್ತವೆ. ಇದು ಶಾರ್ಟ್ ಫಾರ್ಮು, ಎಲ್ಲವೂ ಕೂಡ ಅಲ್ಲ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಗೆ ಅನ್ಯ ಪುರುಷ ವಾಚಕವನ್ನು ಕೊಟ್ಟಿದ್ದಾರೆ. ಅನ್ಯ ಪುರುಷ ವಾಚಕ ನೀನು. ಓಕೆ, ಅನ್ಯ ಪುರುಷ ವಾಚಕ ಯಾರು ಅಂದರೆ ನೀನು ಆಗಿರುತ್ತೆ. ಮುಂದಿನವುಗಳಲ್ಲಿ ಯಾವುದನ್ನು ಸಂಭವನಾರ್ಥಕ ಕ್ರಿಯಾಪದ ಅಂದರೆ ಮುಂದೆ, ಸಂಭಾವನೆ ಅಂದರೆ ಮುಂದಿಂದ ಹೇಳೋದು, ಬಂದಾನು. ಓಕೆ, ಇದು ಆಗುತ್ತೆ. ಇನ್ನು ಅಪಧರ್ಮ ಅಂದರೆ ಇದನ್ನು ಬಿಡಿಸಿ ಬರೀರಿ, ಆಪತ್ ಪ್ಲಸ್ ಧರ್ಮ ಅಪಧರ್ಮ ಆಗುತ್ತೆ. ಇನ್ನು ಪಯಶ್ಚಯನ ಪದವನ್ನು ಬಿಡಿಸಿ ಬರೀರಿ ಅಂತ ಹೇಳಿದರೆ ಇದಕ್ಕೆ ಪಯಸ್ ಪ್ಲಸ್ ಶಯನ ಪಯಶ್ಚಯನ ಆಗುತ್ತೆ. ಓಕೆನಾ? ಇನ್ನು ಉಡಾಯಿಸು, ಉಡಾಯಿಸು ಪದವು ಧಾತುವಿನ ಯಾವ ರೂಪವಾಗಿದೆ ಅಂತ ಕೇಳಿದರೆ ಇಲ್ಲಿ ಸಾಧಿತ ಧಾತು ಆಗುತ್ತೆ. ಓಕೆ, ಇಲ್ಲಿ ಉದ್ಘೋಷಣೆ, ಓಕೆ, ಇಲ್ಲಿ ಉದ್ಘಾಟನೆ ಆಗುತ್ತೆ. ಸಾಬೂನು, ಪಾದ್ರಿ, ಮೇಜು ಈ ಪದಗಳು ಯಾವ ಭಾಷೆಯಿಂದ ಬಂದು ಕನ್ನಡದಲ್ಲಿ ಬಳಕೆಯಲ್ಲಿವೆ ಗುರುತಿಸಿ ಅಂತ ಹೇಳಿದ್ದಾರೆ. ಇದಕ್ಕೆ ಆಪ್ಷನ್ ಬಂದುಬಿಟ್ಟು ನೋಡಿ ಪೋರ್ಚುಗೀಸ್ ಆಗುತ್ತೆ. ರಾಮನು ಹಳೆಯ ಮನೆಯಲ್ಲಿ ವಾಸಿಸುತ್ತಾನೆ ಅಂದರೆ ಹಳೆಯ ಎಂಬುದು ಏನು ಅಂತ ಕೇಳಿದರೆ ಇಲ್ಲಿ ಗುಣವಾಚಕ, ಗುಣಗಳನ್ನ ಹೇಳ್ತಿದೆ. ರಾಮನು ಮನೆ ಹೆಂಗಿದೆ, ಹಳೆದಿದೆ, ಗುಣಗಳನ್ನ ಹೇಳ್ತಾ ಇದೆ. ಅಚ್ಚಗನ್ನಡದಲ್ಲಿ ವಿಸರ್ಗವಿರುವ ಪದಗಳಿಲ್ಲ ಅಂತ ಕೇಳಿದರೆ ಯಾವುದಪ್ಪ ಅಂದರೆ ಓಕೆನಾ, ಇದಕ್ಕೆ ಆಪ್ಷನ್ 1 ಸರಿಯಾದ ಉತ್ತರವಾಗುತ್ತೆ. ಹೇಳಿಕೆ ಸರಿ, ಸಮರ್ಥನೆ ಸಿಯು ಕೂಡ ಸರಿ. ಇನ್ನು ಮೌರಿ ಗತಾಣವಾಯಿತು ನಾಳಿನ ಭಾರತವು, ಇದಕ್ಕೆ ಉತ್ಪ್ರೇಕ್ಷಾಲಂಕಾರ ಸರಿಯಾದ ಉತ್ತರವಾಗುತ್ತೆ. ಇನ್ನು 34ನೇದಕ್ಕೆ ಆಪ್ಷನ್ ಡಿ ಏನಿದೆನಾ, ಯಾರ್ಯಾರು ಆಪ್ಷನ್ ಡಿನ ಸೆಲೆಕ್ಟ್ ಮಾಡಿದಿರೋ ಅವ್ರಿಗೆ ಸರಿಯಾದ ಉತ್ತರ ಆಗಿರುತ್ತೆ. ಇನ್ನು 35ನೇದಕ್ಕೆ ಆಪ್ಷನ್ ಥರ್ಡ್ ಹೀಗೆ ಯುದ್ಧ ಮುಂದುವರಿಯುತ್ತಿದ್ದರೆ ಜಗತ್ತು ಒಂದಿನ ಮನುಷ್ಯರೇ ಇಲ್ಲದ ಮರುಭೂಮಿ ಆಗುತ್ತೆ. ಆಪ್ಷನ್ 3 ಕರೆಕ್ಟ್ ಆಗುತ್ತೆ. ಇನ್ನು 36ನೇದು ಇದೆಲ್ರಿಗೂ ಕೂಡ ಗೊತ್ತಿದೆ, ಆಪ್ಷನ್ 3 ಕರೆಕ್ಟ್ ಆಗುತ್ತೆ. ಇನ್ನು 37ನೇದು ಬಂದುಬಿಟ್ಟು ಓಕೆನಾ, ಆಪ್ಷನ್ 3 ಏನಿದೆನೋ ಅದು ಕರೆಕ್ಟ್ ಆಗುತ್ತೆ. ಆಹಾ, ಇಲ್ಲಿ ಆಹಾ ಅಂದಮೇಲೆ ಆಶ್ಚರ್ಯಕರವಾದ ಚಿಹ್ನೆಯನ್ನು ತೋರಿಸ್ತಾರೆ, ಎಕ್ಸ್ಕ್ಲಮೇಟರಿ ಮಾರ್ಕು. ಸೂರ್ಯನಿಗೂ ಗ್ರಹಣವೇ ಕ್ವಶನ್ ಮಾರ್ಕನ್ನು ತೋರಿಸಿದ್ದಾರೆ. ಗಾದೆ ಮಾತು ಏನಪ್ಪ ಅಂದರೆ ಸಂಜೆಯ ಹೊತ್ತಿಗೆ 3 ಮೊಳ ನೇಯ್ದರಂತೆ, ಇದು ಆಪ್ಷನ್ ಆಗುತ್ತೆ. ಇನ್ನು ನೆಕ್ಸ್ಟ್ ಕ್ವಶನ್ ಬಂದುಬಿಟ್ಟು ಪ್ರಧಾನ ವಾಕ್ಯದಲ್ಲಿಯೇ ಅನೇಕ ಉಪವಾಕ್ಯಗಳು ಅಂತ್ಯದಲ್ಲಿ ಮಾತ್ರ ಬರುವ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ, ಸೊ ಇದಕ್ಕೆ ಆಪ್ಷನ್ ಏನು ಅಂತ ಹೇಳಿ ಗೆಸ್ ಮಾಡ್ತೀರಿ. ಆಪ್ಷನ್ ಬಂದುಬಿಟ್ಟು ಆಪ್ಷನ್ 2 ಕರೆಕ್ಟ್ ಆಗುತ್ತೆ, ಆಪ್ಷನ್ 2 ಕರೆಕ್ಟ್ ಆಗುತ್ತೆ. ಇನ್ನು ಆ ಊರಿಂದ ಎನ್ನುವುದು ಯಾವ ಸಂಧಿ ಇಲ್ಲಿ ಅಂದರೆ ವಾ ತೋರಿಸಿದ್ದಾರೆ, ವಾ ಇದೆ ಇಲ್ಲಿ. ಸೊ ಹಾಗಾಗಿ ಇಲ್ಲಿ ನೋಡಿ ಎರಡನೇ ಅಕ್ಷರ ವಾ ಇದೆ, ಹಿಂಗಿದೆ. ಸೊ ವಕಾರಾಗಮ ಸಂಧಿಯಾಗುತ್ತೆ. ನೆಕ್ಸ್ಟು ಮೊದಲೆರಡು ಪದಗಳಿಗಿರುವ ಸಂಬಂಧದಂತೆ ಮೂರನೇ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೀರಿ ಅಂತ ಇದೆ. ಆವಾಡಿಗೆ ಅನ್ನುವುದು ಅನ್ವರ್ಥ ನಾಮ ಆಗುತ್ತೆ, ಹುಡುಗ ಅನ್ನೋದು ರೂಢನಾಮ ಆಗುತ್ತೆ, ಆವಾಡಿಗ ಅನ್ನೋದು ಅನ್ವರ್ಥ ನಾಮ ಆಗುತ್ತೆ. ಇಲ್ಲಿ ಎಳೆ ಪ್ಲಸ್ ಕರು, ಎಳೆ ಕರು, ಇದು ಆಪ್ಷನ್ 3 ಏನಿದೆನೋ ಅದು ಕರೆಕ್ಟ್ ಆಗುತ್ತೆ. ಇನ್ನು ಕೆಳಗಿನ ಸರಿಯಾದ ವಾಕ್ಯ ಅಂದರೆ 10ನೇ ಶತಮಾನವನ್ನು ಕನ್ನಡ ಸಾಹಿತ್ಯದ ಸುವರ್ಣಯುಗ ಎಂದು ಕರೆಯಲಾಗುತ್ತದೆ. ಇನ್ನು 44ನೇದಕ್ಕೆ ಅರಿಸಿ ರಿಣ, ಇದು ಓಕೆ ಸರಿಯಾದ ಜೋಡಣೆಯನ್ನು ಗುರುತಿಸಿ ಅಂತ ಇದೆ, ಇದು ಸರಿಯಾದ ಜೋಡಣೆ ಆಗಿರುತ್ತೆ. ಇನ್ನು ನೆಕ್ಸ್ಟ್ 7ನೇದಕ್ಕೆ ಹೊಂದಾಣಿಕೆಗಳಲ್ಲಿ ಸರಿಯಾದದ್ದನ್ನು ಗುರುತಿಸಿ ಅಂತ ಇದೆ. ಇಲ್ಲಿ ಎಲ್ಲ ಬೇರೆ ಎಲ್ಲ ತಪ್ಪು ಕೊಟ್ಟಿದ್ದಾರೆ. ಗುಣವಾಚಕ ಕೆಟ್ಟದ್ದು ಒಳ್ಳೆಯದು ದ್ವಿರುಕ್ತಿ ತಪ್ಪು ಕೊಟ್ಟಿದ್ದಾರೆ. ಡವ ಡವ ಅನ್ನೋದು ಅನುಕರಣವಯ, ಸಣ್ಣದು ದೊಡ್ಡನೋದನ್ನು ಅನ್ನೋದು ಸಂಖ್ಯಾವಾಚಕ ಆಗಿರುತ್ತೆ, ನಾಮವಾಚಕ ರಾಮ ಲಕ್ಷ್ಮಣವಾಗಿರುತ್ತೆ. ಹಾಗಾಗಿ ಗುಣವಾಚಕ ಕೆಟ್ಟದ್ದು ಒಳ್ಳೆಯದು ಮಾತ್ರ ಸರಿ ಕೊಟ್ಟು ಇನ್ನುಳಿದವಷ್ಟು ತಪ್ಪು ಕೊಟ್ಟಿದ್ದಾರೆ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು 46ನೇದಕ್ಕೆ, ಸೊ ಇದಕ್ಕೆ ಆಪ್ಷನ್ 1 ಏನಿದೆನೋ ಅದು ಸರಿಯಾದ ಉತ್ತರವಾಗಿರುತ್ತೆ, ಆಪ್ಷನ್ 1 ಸರಿಯಾದ ಉತ್ತರವಾಗಿರುತ್ತೆ. ಇನ್ನು 47ನೇದು ಬಂದುಬಿಟ್ಟು ಆಪ್ಷನ್ ಡಿ ಏನಿದೆನೋ ಅದು ಸರಿಯಾದ ಉತ್ತರವಾಗಿರುತ್ತೆ. ಅಕ್ಷರವನ್ನು ವರ್ಣ ಎಂದು ಮೊದಲು ಕರೆದವರು ಯಾರು ಅಂತ ಇದೆ. ಯಾರಪ್ಪ ಅಂದರೆ ನಾಗವರ್ಮ ಕರೀತಾರೆ. ಐ ಮತ್ತು ಅವು ಸಂಧ್ಯಾಕ್ಷರವಾಗಿರ್ತವೆ, ಇದೆಲ್ರಿಗೂ ಕೂಡ ಗೊತ್ತಿದೆ. ಇನ್ನು ಸಜಾತಿಯ ಸಂಯುಕ್ತಾಕ್ಷರ ಅಂದರೆ ಅದ್ರ ಒತ್ತು ಅದಕ್ಕೆ ಇದ್ದರೆ ಅದನ್ನು ಸಜಾತಿಯ ಸಂಯುಕ್ತಾಕ್ಷರ ಅಂತೀವಿ. ವ್ಯಂಜನ ಮತ್ತು ಸ್ವರಗಳು ಸೇರಿ ಆಗುವ ಅಕ್ಷರಗಳನ್ನ ನಾವು ಏನಂತೀವಿ ಅಂದರೆ ಗುಣಿತಾಕ್ಷರಗಳು ಅಂತ ಹೇಳ್ತೀವಿ. ಶೇಷ ಪದದ ವಿರುದ್ಧ ಪದ ನಿಶೇಷ ಆಗುತ್ತೆ. ಆರ್ಧ ಅಂದರೆ ಒಣಗಿರ್ತಕ್ಕಂಥದ್ದು, ಓಕೆ, ಹಸಿ ಇರ್ತಕ್ಕಂಥದ್ದು ಇಲ್ಲಿ ಶುಷ್ಕ ಆಗುತ್ತೆ. ಇನ್ನು ವರ್ತಮಾನ ಕಾಲದಲ್ಲಿ ಧಾತುವಿಗೂ ಅಖ್ಯಾತ ಪ್ರತ್ಯಯಕ್ಕೂ ಮಧ್ಯದಲ್ಲಿ ಬರುವ ಕಾಲಸೂಚಕ, ಇದಂತೂ ತುಂಬಾ ಈಸಿ. ಓಕೆನಾ? ಯಾವುದು? ಉತ್ತ ಅಂತ. ಇನ್ನು ತಳತಳಿಸುತ್ತದೆ ಈ ಪದ ಏನು ಸೂಚಿಸುತ್ತೆ ಅಂತ ಕೇಳಿದರೆ ಇದು ವರ್ತಮಾನ ಕಾಲವನ್ನು ಸೂಚಿಸುತ್ತೆ. ತಳತಳಿಸುತ್ತದೆ ವರ್ತಮಾನ ಕಾಲ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಕೆಳಗಿನ ಪದಗಳಲ್ಲಿ ಭಾವನಾಮಕ್ಕೆ ಉದಾಹರಣೆಯಾಗಿರುವ ಪದ ಯಾವುದು ಅಂತ ಕೇಳಿದರೆ ಭಾವನಾಮಕ್ಕೆ ಉದಾಹರಣೆಯಾಗಿರ್ತಕ್ಕಂಥ ಪದ ಪ್ರೀತಿ, ಭಾವನೆಗಳನ್ನ ವ್ಯಕ್ತಪಡಿಸ್ತಾ ಇದೆ. ಇಲ್ಲಿ ಕುದಿಸು ಅನ್ನೋದು ಸರಿಯಾದ ಉತ್ತರ ಆಗಿರುತ್ತೆ. ಯಾವುದಕ್ಕೆ? ಆಪ್ಷನ್ ಉಕ್ಕರಿಸು ಅಂದರೆ ಕುದಿಸು ಆಗುತ್ತೆ. ಇನ್ನು ಹೊಂದಾಣಿಕೆ ಆಗದ ಜೋಡಿ ಯಾವುದು ಅಂತ ಕೇಳಿದರೆ ಆಪ್ಷನ್ 2 ಹೊಂದಾಣಿಕೆ ಆಗದ ಜೋಡಿ. ಇವೆಲ್ಲವೂ ಕೂಡ ಹೊಂದಾಣಿಕೆ ಆಗ್ತವೆ, ಕರೆಕ್ಟ್ ಇದ್ದಾವೆ. ಆಪ್ಷನ್ 2 ಮಾತ್ರ ಹೊಂದಾಣಿಕೆ ಆಗದ ಜೋಡಿ ಆಗಿರುತ್ತೆ. ಇನ್ನು 59ನೇದು ಬಂದುಬಿಟ್ಟು ಬವರ ಜಗಳ ಅಂದರೆ ಸರಿಯಾದ ಅರ್ಥವುಳ್ಳ ಪದದ ಜೋಡಿಯನ್ನು ಗುರುತಿಸಿ ಅಂತ ಕೇಳಿದರೆ ಸರಿಯಾದ ಅರ್ಥ ಕೊಡ್ತಕ್ಕಂಥವು ಯಾವುದು ಅಂತ ಕೇಳಿದರೆ ನನಗನ್ಸೋ ಪ್ರಕಾರ ಇಲ್ಲಿ ಸರಿಯಾದ ಅರ್ಥ ಕೊಡ್ತಕ್ಕಂಥದ್ದು ಪನ್ನಗ ಆಭರಣ ಅಂತ. ಓಕೆ, ನೀವು ಕೂಡ ಇದು ಕ್ವಶನ್ನು ಸ್ವಲ್ಪ ಕ್ವಶನ್ ಮಾರ್ಕ್ ಇದೆ, ನೀವು ಯಾವುದು ಅಂತ ಆನ್ಸರ್ನ ಕಮೆಂಟ್ ಮಾಡಿ. 60ನೇ ಕ್ವಶನ್, ಕನ್ನಡ ನಾಡಿನ ಭೋಜ ವಿಕ್ರಮಾದಿತ್ಯ ಎಂದು ಕರೆಸಿಕೊಂಡವರು ಯಾರು ಅಂತ ಕೇಳಿದರೆ ಚಿಕ್ಕದೇವ ರಾಜ ಒಡೆಯರು. ಇನ್ನು ಆಶ್ಮರೋಹಣ ಈ ಶಬ್ದದ ಅರ್ಥ ಏನು ಅಂತ ಕೇಳಿದರೆ ಕಲ್ಲನ್ನೆರೆಯುವುದು. ಓಕೆನಾ? ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಈ ಮುಂದಿನ ಹೇಳಿಕೆ ಮತ್ತು ವಿವರಣೆಯನ್ನು ಗಮನಿಸಿ ಅಂತ ಇದೆ. ಇದಕ್ಕೆ ಹೇಳಿಕೆ ಮಾತ್ರ ಸರಿ ಅಂತ ಇದೆ. ಯತಿ ಎಂದರೆ ವಿರಾಮ, ಈ ಹೇಳಿಕೆ ಮಾತ್ರ ಸರಿ, ವಿವರಣೆ ತಪ್ಪಿದೆ. ಓಕೆನಾ? ನಮ್ಮ ಉಪಾಧ್ಯಾಯರು ಎಂಬುದನ್ನು ವಿಭಕ್ತಿ ಪಲ್ಲಟಗೊಳಿಸಿ ಅಂದರೆ ನಮಗೆ ಉಪಾಧ್ಯಾಯರು ಅನ್ನೋದು ಕರೆಕ್ಟ್ ಆಗುತ್ತೆ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಸಿ ಮತ್ತು ಡಿ ಕರೆಕ್ಟ್ ಇದೆ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ ಆಗಬೇಕು, ಬಸವಣ್ಣ ಓಕೆ, ಇಲ್ಲಿ ತಪ್ಪು ಕೊಟ್ಟಿದ್ದಾರೆ, ಅಕ್ಕ ಮಹಾದೇವಿ ಮತ್ತು ಬಸವಣ್ಣ ತಪ್ಪು ಕೊಟ್ಟಿದ್ದಾರೆ. ಓಕೆ, ಮಡಿವಾಳ ಮಾಚಿದೇವ ಮತ್ತು ಉರಿಲಿಂಗ ಪೆದ್ವಿ ಇದು ಸರಿ ಕೊಟ್ಟಿದ್ದಾರೆ. ಇನ್ನು ಜಾತ್ಯತೀತ ಶುದ್ಧ ರೂಪ ಜಾತ್ಯತೀತ. ಇನ್ನು ದಿಕ್ ಪ್ಲಸ್ ದೇಶ ದಿಗ್ದೇಶ ಆಗುತ್ತೆ. ಇದು ಎಲ್ಲರೂ ಕೂಡ ಬರ್ತಿರ್ತೀರ. ಉದಕ, ಜಲ, ತೋಯ ಇದೆಲ್ಲ ನೀರು ಅಂತ ಆಗುತ್ತೆ. ಕನ್ನಡ ಕಾದಂಬರಿಯ ಪಿತಾಮಹ, ಇದನ್ನಂತೂ ತುಂಬ ಸಲ ಕ್ವಶನ್ ಕೇಳಿರ್ತೀವಿ ನಾವು, ಗಳಗನಾಥ ಆಗಿರುತ್ತೆ. ಮುಂದಿನ ಕೃತಿಗಳಲ್ಲಿ ಸರಿಯಾದ ಆಯ್ಕೆಯನ್ನು ಗುರುತಿಸಿ ಅಂತ ಇದೆ. ಸರಿಯಾದ ಆಯ್ಕೆ ದಾರಾ ಬೇಂದ್ರೆ ನಾದಲೀಲೆ ಆಗುತ್ತೆ. ಗುಂಪಿಗೆ ಸೇರದ ಪದವನ್ನು ಕೇಳಿದರೆ ಬೆಸುಗೆ ಅನ್ನೋದು ಗುಂಪಿಗೆ ಸೇರದ ಪದ ಆಗಿರುತ್ತೆ. ಕಾಂತಾರ ಅಂದರೆ ಅಡವಿ, ಅರಣ್ಯ, ವಿಪಿನ, ಕಾಡು ಆಗುತ್ತೆ. ಇಷ್ಟು, ಅಷ್ಟು, ಇಷ್ಟು ಅಂತ ಬಂದರೆ ಅದು ಪರಿಮಾಣ ವಾಚಕವನ್ನು ಸೂಚಿಸುತ್ತೆ.
ಇಲ್ಲಿ ನ್ಯಾ ಅನ್ನೋದು ನ್ಯಾ ಣ ನ ಮ ಅನ್ನೋದು ಅನುನಾಸಿಕ ಸಂಧಿ ಆಗುತ್ತೆ, ಅನುನಾಸಿಕ ಸಂಧಿಯನ್ನು ಸೂಚಿಸುತ್ತೆ. ಆ ಸುದ್ದಿ ಕೇಳಿ ನಾನು ಮೈಸೂರಿಗೆ ಕೂಡಲೇ ಹಿಂತಿರುಗಿದ್ದೇನೆ. ನಾನು ಎನ್ನುವುದು ಸರ್ವನಾಮ ಆಗುತ್ತೆ. ಅವ್ಯಯವ ಬಂದ್ಬಿಟ್ಟು ಕೂಡಲೇ ಆಗುತ್ತೆ, ಕೇಳಿ ಅನ್ನೋದು ವರ್ಬ್ ಆಗುತ್ತೆ, ಹಿಂತಿರುಗಿದ್ದೇನೆ ಅನ್ನೋದು ಕರ್ಮಪದ ಆಗುತ್ತೆ. ಹಾಗಾಗಿ ಇಲ್ಲಿ ಆಪ್ಷನ್ 2 ಏನಿದೆನೋ ಅದು ಕರೆಕ್ಟಾಗಿರುತ್ತೆ. ಇನ್ನು ಕನ್ನಡ ಅಂಕಿಗಳು ಯಾವ ಭಾಷೆಯ ಲಿಪಿ ಮೂಲದಿಂದ ಬಂದಿವೆ ಅಂತ ಕೇಳಿದ್ದಾರೆ. ಸೊ ಹಾಗಾಗಿ ಇದು ಬ್ರಾಹ್ಮಿ ಅಂತ ಲಿಪಿ ಮೂಲದಿಂದ ಬಂದಿವೆ. ಅಟ್ಟ ಮೇಲೆ ಒಲೆ ಉರಿಯಿತು, ಕೆಟ್ಟ ಮೇಲೆ ಬುದ್ಧಿ ಬಂತು. ಇದಕ್ಕೆ ಸೊ ಯಾವುದಪ್ಪ ಅಲಂಕಾರ ಅಂದರೆ ಫಸ್ಟ್ ಒನ್, ಓಕೆನಾ. ಪತರಗಟ್ಟು ಅಂದರೆ ಹೆದರಿಕೆ, ಇದೆಲ್ರಿಗೂ ಕೂಡ ಗೊತ್ತಿದೆ. ಭ್ರಷ್ಟಾಚಾರ ಅನ್ನೋದಕ್ಕೆ ಫಸ್ಟ್ ಒನ್ ಕರೆಕ್ಟ್ ಇದೆ, ಓಕೆನಾ. ಇನ್ನು ಪಾರಮಾರ್ಥಿಕ ಅಂತ ಇದೆ, ಓಕೆನಾ. ಇದಕ್ಕೆ ಆಪ್ಷನ್ 3 ಏನಿದೆನೋ ಇದು ಸರಿಯಾದ ರೂಪ ಆಗಿರುತ್ತೆ. ಇನ್ನು ಮುಂದಿನವುಗಳಲ್ಲಿ ಯಾವುದು ಶಬ್ದಾಲಂಕಾರ ಅಲ್ಲ ಅಂದರೆ ಶ್ಲೇಷ ಶಬ್ದಾಲಂಕಾರ ಅಲ್ಲ. ಇನ್ನು ನೆಕ್ಸ್ಟ್ ಒನ್ ಬಂದುಬಿಟ್ಟು ಇಂಗ್ಲೀಷ್ ವರ್ಡನ್ನು ಕೊಟ್ಟಿದ್ದಾರೆ. ಓಕೆ, ಫೋರ್ನಿಸಿಕ್ ಸೈನ್ಸ್ ಅಂತ, ಇದಕ್ಕೆ ವಿಧಿ ವಿಜ್ಞಾನ ಆಗಿರುತ್ತೆ. ಆಪ್ಷನ್ 3 ಸರಿಯಾದ ಉತ್ತರ ಆಗುತ್ತೆ. ಏಕೈಕ ಅಂತ ಕೇಳಿದರೆ ಇದು ಪದವು ವೃದ್ಧಿ ಸಂಧಿ ಆದರೆ ಊರಲ್ಲಿ ಎಂಬುದು ಯಾವ ಸಂಧಿ ಆಗುತ್ತೆ ಅಂತ ಕೇಳಿದರೆ ಇದಕ್ಕೆ ಬಂದ್ಬಿಟ್ಟು ಲೋಪಸಂಧಿ ಆಗುತ್ತೆ. ಇದಕ್ಕೆ ಗ್ರಾಂಥಿಕ ರೂಪ ಬಂದ್ಬಿಟ್ಟು ಕಳುವ್ಯಾರೆ, ಇದಕ್ಕೆ ಕಳುಹಿಸಿದ್ದಾರೆ ಆಗುತ್ತೆ, ಓಕೆನಾ. ನೆಕ್ಸ್ಟು ಓಕೆ, ಕರ್ಮಿಣಿ ಪ್ರಯೋಗದಲ್ಲಿ ಕ್ರಿಯಾಪದದ ಲಿಂಗವು ಯಾವುದರಾಗಿರುತ್ತೆ ಅಂದರೆ ಇದು ಲಿಂಗ ನಿರ್ಬಂಧನೆ ಇಲ್ಲ, ಆಪ್ಷನ್ 4 ಸರಿಯಾಗಿರುತ್ತೆ. 85ನೇದು ಮುಂದಿನ ಪದಗಳಲ್ಲಿ ಗುಂಪಿಗೆ ಸೇರದಿರುವುದನ್ನು ಗುರುತಿಸಿ ಅಂತ ಕೇಳಿದರೆ ಸೊ ಮಾಡಿರಿ, ಇದು ಗುಂಪಿಗೆ ಸೇರದ ಪದ. ಆನೆ, ಗಜ, ಕರಿ ಸಮಾನಾರ್ಥಕ ಪದಗಳಾದ ಸರ್ಪಕ್ಕೆ ಇರುವುದು ಯಾವುದು ಅಂತ ಕೇಳಿದರೆ ಇಲ್ಲಿ ಆಪ್ಷನ್ 3 ಅಹಿ ಮತ್ತು ಉರಗ. ಒಂದು ನಿಮಗೆ ಉರಗ ಅಂತ ಗೊತ್ತಿದ್ದರೆ ಸಾಕು, ಅದನ್ನು ಅಹಿ ಅಂತ ಹಾಕ್ಬಿಡ್ಬೋದು, ಓಕೆನಾ. ಇನ್ನು 87ನೇ ಕ್ವಶನಿಗೆ ಯಾವುದು ಮುಂದಿನ ಹೇಳಿಕೆಗಳನ್ನು ಗಮನಿಸಿ ಅಂತಿದೆ. ಅದಕ್ಕೆ ಆಪ್ಷನ್ 1 ಏನಿದೆನಾ, ಆಪ್ಷನ್ 1 ಸಂಸ್ಕೃತದಿಂದ ವಿಕಾರ ಹೊಂದಿದೆ ಕನ್ನಡದಲ್ಲಿ ಬಳಸುವ ಶಬ್ದಗಳೇ ತತ್ಸಮಗಳು ಆಗಿರುತ್ತೆ, ಓಕೆನಾ. ಆಪ್ಷನ್ 1 ಅಂದರೆ ಎ ಮಾತ್ರ ತಪ್ಪು, ಓಕೆ, ಇದು ಆಗಿರುತ್ತೆ ಆನ್ಸರ್. ಸಾರಿ ಆಪ್ಷನ್ 87ನೇದಕ್ಕೆ ಡಿ ಮಾತ್ರ ತಪ್ಪು, ಓಕೆ, ಆಪ್ಷನ್ ಡಿ ಮಾತ್ರ ತಪ್ಪು. ಸಂಸ್ಕೃತದಿಂದ ಹೊರತಾಗಿ ಸ್ವೀಕರಿಸಿದ ಶಬ್ದಗಳು ತದ್ಭವವೆನಿಸುತ್ತವೆ, ಇದು ತಪ್ಪಾಗಿರುತ್ತೆ. ಇನ್ನು first one, second one, third one ಇವೆಲ್ಲ ಕರೆಕ್ಟ್ ಆನ್ಸರ್ ಆಗಿರುತ್ತೆ. ಇನ್ನು 88ನೇದು ಬಂದುಬಿಟ್ಟು ಇದು ಗೊತ್ತಿದೆ, ಚತುರ್ಥಿ ಬಂದುಬಿಟ್ಟು ಗೆ ಈ ಕೆ ಗೆ ಈ ಕೆ ಕೆ ಆ ಎ ಇರ ಸಂಬೋಧನೆ.
ಇನ್ನು ಹರಿ ಸಮಾಸ, ಇದು ಸ್ವಲ್ಪ ಟಫ್ ಕೊಟ್ಟಿದ್ದಾರೆ. ಹರಿ ಸಮಾಸ, ಕ್ರಿಯಾ ಸಮಾಸ, ಗಮಕ ಸಮಾಸ. ಅಂದರೆ ಹರಿ ಸಮಾಸ ದೋಷ ಯಾವ ಸಂದರ್ಭಗಳಲ್ಲಿ ಕಂಡುಬರುವುದಿಲ್ಲ ಅಂತ ಕೇಳಿದ್ದಾರೆ. ಆಪ್ಷನ್ 3 ಗಮಕ ಸಮಾಸ ಮತ್ತು ಕರ್ಮಧಾರಯ ಸಮಾಸಗಳಲ್ಲಿ ಕಂಡುಬರುವುದಿಲ್ಲ. ಇನ್ನು ಭೀಮನು ಎನ್ನುವುದು ಯಾವುದು? ಆಪ್ಷನ್ 4 ಭೀಮನು ಕರ್ತಾರ್ಥ, ಚಂಡನ್ನು ಎನ್ನುವುದು ಕರ್ಮಾರ್ಥ, ತನ್ನ ಎನ್ನುವುದು ಸಂಬಂಧಾರ್ಥ, ಓಕೆ, ಸಂಬಂಧಾರ್ಥ. ಇನ್ನು ಬರಿಗಾಲಿನಿಂದ ಅನ್ನುವುದು ಆಪ್ಷನ್ 3 ಸಾಧನಾರ್ಥ ಕರೆಕ್ಟ್ ಆಗಿರುತ್ತೆ. ಅಕ್ಷರ ದೋಷ ಇಲ್ಲದ ಪದವನ್ನು ಗುರುತಿಸಿ ಅಂತ ಹೇಳಿದರೆ ಇದಕ್ಕೆ ಆಪ್ಷನ್ 3 ಕರೆಕ್ಟ್ ಆಗಿರುತ್ತೆ. ಎಲ್ಲರೂ ಕೂಡ ಸಚ್ಚಿದಾನಂದ ಅಂತ ಬರೆದು ಬಂದಿದ್ದೀರಾ. ಓಕೆ, ಇನ್ನು ನೆಕ್ಸ್ಟ್ ಒನ್ 92ನೇದಕ್ಕೆ ಎ ಮತ್ತು ಬಿ. ಓಕೆ, ಎ ಮತ್ತು ಡಿ ಏನಿದೆನೋ ಅದು ಕರೆಕ್ಟ್ ಆಗಿರುತ್ತೆ. ಸ್ತ್ರೀ ಶಬ್ದದಲ್ಲಿ ವ್ಯಂಜನಾಕ್ಷರಗಳು 3 ಇದ್ದಾವೆ. ಯಾರೆಲ್ಲ ಬರೆದು ಬಂದಿದ್ದರೆ ಕಮೆಂಟ್ ಮಾಡಿ. ಓಕೆ, ಇನ್ನು ಅನುಸ್ವಾರ ವಿಸರ್ಗ ಎರಡನ್ನೂ ಒಳಗೊಂಡಿರುವ ಪದಗಳಲ್ಲಿ ತಪ್ಪಾದ ಪದ ಯಾವುದು ಅಂತ ಕೇಳಿದರೆ ಆಪ್ಷನ್ 4 ತಪ್ಪಾದ ಪದವಾಗಿರುತ್ತೆ. ಮಗು ಹಾಲನ್ನು ಕುಡಿಯಿತು. ಓಕೆ, ಇಲ್ಲಿ ಇತು ಪ್ರತ್ಯಯವನ್ನು ನಾವು ನೋಡ್ತೀವಿ. ಓಕೆ, ಇತು ಅನ್ನೋದು ಏನಾಗಿತ್ತು? ಕುಡಿಯಿತು. ಸೊ ಕುಡಿಯಿತು ಪದದ ಧಾತುವಿಗೆ ಸೇರಿದ ಅಖ್ಯಾತ ಪ್ರತ್ಯಯವಾಗಿರುತ್ತೆ. ಇಲ್ಲಿ 96ನೇದಕ್ಕೆ ಆದಿತ್ಯ ಪ್ಲಸ್ ಉದಯಂ ಆಗಿರುತ್ತೆ. ಇನ್ನು 97ನೇದು. ಓಕೆ, ಇಲ್ಲಿ 97ನೇದಕ್ಕೆ ಎ ಮತ್ತು ಸಿ ಸರಿಯಾದ ಉತ್ತರವಾಗಿರುತ್ತೆ. ಎ ಮತ್ತು ಸಿ ಯಾಕೆ ಅಂದರೆ ಗಣಗಳ ಜುಳು ಜುಳು ಇದು ಅನುಕರಣವ್ಯಯ ಕರೆಕ್ಟ್ ಇದೆ. ಡಣ ಡಣ ಸರಸರ ಇದು ಅನುಕರಣವ್ಯಯ ಕರೆಕ್ಟ್ ಇದೆ. ಓಕೆ, ಇದು ಆಪ್ಷನ್ ಸಿ, ಎ ಮತ್ತು ಸಿ ಕರೆಕ್ಟ್ ಆಗಿರುತ್ತೆ. ಓಕೆನಾ, ನೀವು ಇದು ಆಪ್ಷನ್ ಸಿ ಕರೆಕ್ಟ್ ಆಗಿರುತ್ತೆ. ನೀವು ಇದಕ್ಕೆ ಯಾವ ಆನ್ಸರ್ ಬರ್ತಿದ್ದೀರಾ ಕಮೆಂಟ್ ಮಾಡೋದರ ಮುಖಾಂತರ ಉತ್ತರಿಸಿ. 98ನೇದಕ್ಕೆ ದೊಡ್ಡ ಹುಡುಗನು, ಇದಕ್ಕೆ ದೊಡ್ಡವನು ಪ್ಲಸ್ ಹುಡುಗ ದೊಡ್ಡ ಹುಡುಗನು ಅಂತ ಆಗುತ್ತೆ. ಇನ್ನು 99ನೇದಕ್ಕೆ ಸಿ ಮಾತ್ರ. ಓಕೆ, ಸಿ ಮಾತ್ರ ಅಂತ ಇದೆ. ದೀಪದ ಮಲ್ಲಿಗೆ ಕೃತಿ ಅಲ್ಲ ಅಂತ ಹೇಳಿದ್ದಾರೆ. ಇನ್ನು 100ನೇದಕ್ಕೆ ಏನಪ್ಪ ಅಂದರೆ ಆಪ್ಷನ್ ಬಂದುಬಿಟ್ಟು ಸಾಮಾನ್ಯ ವಾಕ್ಯವಾಗಿರುತ್ತೆ. ಯಾವುದು? ಪಂಚಭೂತಗಳಲ್ಲೊಂದಾದ ನೀರು ನಿಸರ್ಗದ ಅಮೂಲ್ಯವಾದ ಕೊಡುಗೆಯಾಗಿದೆ. ಓಕೆ, ಸಾಮಾನ್ಯ ವಾಕ್ಯ ಆಗಿರುತ್ತೆ. ಓಕೆನಾ, ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಎಲ್ಲ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಅವೈಲೇಬಲ್ ಇರುತ್ತೆ. ಸ್ಕ್ರೀನಾಗಿ ಕಾಣಿಸ್ತಿರೋ ನಂಬರ್ಗೆ ಕಾಲ್ ಮಾಡಿ.